ಸದಾಕಾಲ ಅಂತರ್ಜಲ ಉಕ್ಕುವ ಬೀದರ್ ನ ನಾನಕ್ ಜೀರಾ. ಸಿಖ್ ಸಮುದಾಯದ ಪೂಜ್ಯನೀಯ ಸ್ಥಳ ಈ ಗುರುದ್ವಾರ. ಸಿಖ್ ಧರ್ಮಗುರು ಗುರುನಾನಕರು ಬೀದರ್ಗೆ ಭೇಟಿ ನೀಡಿದ್ದ ಸಂದರ್ಭದಲ್ಲಿ ಬೀದರ್ನಲ್ಲಿ ತೀವ್ರ ಬರಗಾಲವಿತ್ತು. ಆಗ ಬರಗಾಲ ನೀಗಿಸುವಂತೆ ಜನರು ಅವರನ್ನು ಪ್ರಾರ್ಥಿಸಿದರು. ಆಗ ನಾನಕರು ತಮ್ಮ ಕಾಲಿನಿಂದ ಕಲ್ಲೊಂದನ್ನು ಸರಿಸಿದಾಗ ನೀರಿನ ಝರಿ ಹರಿಯಲಾರಂಭಿಸಿತಂತೆ. ಅಂದಿನಿಂದ ಈ ಕ್ಷೇತ್ರ ನಾನಕ್ ಜೀರಾ ಎಂದು ಹೆಸರುವಾಸಿಯಾಯಿತು. ಅಂತರ್ಜಲ ಉಕ್ಕಿ ಹರಿದು ಸಿಹಿ ನೀರನ್ನು ಒದಗಿಸುವ ಮತ್ತು ಅಸಂಖ್ಯಾತ ಭಕ್ತರ ಕೇಂದ್ರವಾಗಿದೆ. ನಿತ್ಯ ಅನ್ನ ದಾಸೋಹ ನಡೆಯುತ್ತದೆ. ನಿತ್ಯ ನೂರಾರು ಭಕ್ತರು ಆಗಮಿಸಿ ದರ್ಶನ ಪಡೆಯುತ್ತಾರೆ. ದಕ್ಷಿಣ ಭಾರತದಲ್ಲಿರುವ ಸಿಖ್ಖರ ಪ್ರಮುಖ ಧಾರ್ಮಿಕ ಕೇಂದ್ರಗಳಲ್ಲಿ ಇದು ಒಂದು. ಇದು ಎಲ್ಲಿದೆ ಅಂದರೆ ಬೀದರ್ ನಗರದ ನಿಸರ್ಗದತ್ತವಾದ ಪ್ರದೇಶದಲ್ಲಿ ಈ ಗುರುದ್ವಾರವಿದೆ. ಅಲ್ಲಿಗೆ ಹೋಗುವುದು ಹೇಗೆ ಅಂದರೆ ಬೀದರ್ ಬಸ್ ನಿಲ್ದಾಣದಿಂದ ಸುಮಾರು 1 ಕಿಲೋಮೀಟರ್ ದೂರದಲ್ಲಿದೆ. ಬಸ್ ನಿಲ್ದಾಣದ ಎದುರಿಗಿರುವ ಗುರುದ್ವಾರ ಗೇಟಿನಿಂದ ಒಳಗೆ ಸಾಗಿ 100 ಮೀಟರ್ ಮುಂದೆ ಹೋದರೆ ಪಾತಾಳದಂತೆ ಕಾಣುವ ರಸ್ತೆಯಲ್ಲಿ ಸಾಗಬೇಕು. ಆಟೋ ರಿಕ್ಷಾಗಳಲ್ಲಿ ಸಾಗಬಹುದು. ಸ್ವಂತ ವಾಹನ ಬಳಸಿದರೆ ತುಂಬ ಒಳ್ಳೆಯದು. ಗುರುನಾನಕರ ಅನುಯಾಯಿಗಳು, ಸಿಖ್ ಧರ್ಮದ ಭಕ್ತರು ಅಥವಾ ಇತರೆ ಯಾವುದೇ ಧರ್ಮದ ಭಕ್ತರಾದರೂ ಸರಿ, ಒಂದು ಬಾರಿ ಆ ನಾನಕ್ ಜೀರಾದ ನೀರನ್ನು ಪವಿತ್ರ ಗಂಗೆಯಂತೆ ಸೇವಿಸಲು ಅಲ್ಲಿಗೆ ಒಂದು ಬಾರಿ ಹೋಗುವುದು ನಿಮ್ಮ ಕರ್ತವ್ಯವಲ್ಲವೇ?